ನಾವು ಈಗ ಆ ಜ್ಞಾನೇಶ್ವರಿ ತಾಯಿಯ ದರ್ಶನಕ್ಕೆ ತೆರಳ್ತಾ ಇದ್ದೀವಿ. ಆ ತಾಯಿಯ ದರ್ಶನ ಮಾಡುವ ಮುನ್ನ ಆಕೆಯನ್ನು ಸ್ಮರಿಸಬೇಕು. ಆ ಸ್ಮರಣೆಯಲ್ಲಿ ಒಂದು ಅರ್ಥವಿರಬೇಕು. ಹಾಗೆ ಆಕೆಯನ್ನು ಸ್ಮರಿಸಬೇಕು. ಹೇಗೆ ಅಂತಂದರೆ, ಒಂದು ಮಾತು ಹೇಳ್ತಾರೆ, ಅದ್ವೈತ ಮೇರು ನಿಲಯೇ ಪ್ರಸ್ಥಾನ ತ್ರಯವಾಹಿನಿ ಅದ್ವೈತ ಜ್ಞಾನ ಸಾಮ್ರಾಜ್ಞಿ ಜ್ಞಾನೇಶ್ವರಿ ನಮೋಸ್ತುತೆ ಅಂತ. ಪರಮದಿವ್ಯವಾದ ಮಂತ್ರ ಇದು. ಇದನ್ನು ಸ್ಮರಿಸಿ ಆ ತಾಯಿಯನ್ನು ದರ್ಶನ ಮಾಡಿದ್ರೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತಾರೆ. ಏನು ಈ ಮಂತ್ರದ, ಈ ಶ್ಲೋಕದ ಅರ್ಥ ಏನು ಅನ್ನೋದನ್ನು ಆ ತಾಯಿಯ ದರ್ಶನ ಮಾಡ್ತಾ ನಾನು ನಿಮಗೆ ತಿಳಿಸ್ತೀನಿ, ಬನ್ನಿ.
सरस्वती महाभद्रा महामाया वरप्रदा श्रीप्रदा पद्मनिलया पद्माक्षी पद्मवक्त्रका शिवानुजा पुस्तकभृत् ज्ञानमुद्रा रमापरा
ಈ ಕ್ಷೇತ್ರದ ಒಡತಿ ಜ್ಞಾನೇಶ್ವರಿ. ಜ್ಞಾನಪ್ರದೆಯಾದಂಥ ತಾಯಿಯ ದರ್ಶನಕ್ಕೆ ಹೋಗುವಷ್ಟರಲ್ಲಿ ತಾಯಿಗೆ ಪೂಜಾ ಕೈಂಕರ್ಯಗಳು ಪ್ರಾರಂಭವಾಗಿದ್ದವು.
महाशया मालिनी च महाभोगा महाभुजा महाभागा महोत्साहा दिव्याङ्गा सुरवन्दिता महाकाली महापाशा महाकारा महाङ्कुशा पीता च विमला विश्वा विद्युन्माला च वैष्णवी।
ನಾನೀಗೇನು ನಿಂತಿದ್ದೀನಲ್ಲ, ಇದು ಆ ಜ್ಞಾನೇಶ್ವರಿ ತಾಯಿ ನೆಲೆ ನಿಂತಿರ್ತಕ್ಕಂಥ ಪೂಜಾ ಮಂಟಪ ಅಥವಾ ಪೂಜಾ ಮಂದಿರ. ನಾನು ಆಗಲೇ ನಿಮಗೆ ಆ ತಾಯಿ ದರ್ಶನಕ್ಕೂ ಮುನ್ನ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಅಂಥೇಳಿ ಆ ಪ್ರಾರ್ಥನಾ ಶ್ಲೋಕವನ್ನು ಹೇಳಿದ್ದೆ. ಈಗ ಆ ತಾಯಿಯನ್ನು ದರ್ಶನ ಮಾಡ್ತಾ ಆ ಪ್ರಾರ್ಥನೆಯನ್ನು ನಾವು ಅನುಸಂಧಾನ ಮಾಡುವ ಪ್ರಯತ್ನವನ್ನು ಮಾಡೋಣ.
चन्द्रिका चन्द्रवदना चन्द्रलेखा विभूषिता सावित्री सुरसा देवी दिव्यालङ्कारभूषिता वाग्देवी वसुधा तीव्रा महाभद्रा।
महाबला।
ಆ ತಾಯಿಗೆ ಹೇಳ್ತಾರೆ ಅದ್ವೈತ ಮೇರು ನಿಲಯೆ ಅಂತ. ಅದ್ವೈತ ಅನ್ನುವಂಥ ಮೇರು ಮಹತ್ವಯುತವಾದ ನಿಲಯದಲ್ಲಿ ಆಕೆ ಇದ್ದಾಳೆ. ಆಕೆ ಇರುವಂಥ ಆ ಮಂಟಪಕ್ಕೆ ಮೂರು ಚಕ್ರಗಳಿವೆ. ಯಾವುದಪ್ಪ ಅವು ಅಂತಂದರೆ ಪ್ರಸ್ಥಾನತ್ರಯಗಳು, ಅಂದರೆ ಉಪನಿಷತ್ತು, ಭಗವದ್ಗೀತೆ ಹಾಗೂ ಬ್ರಹ್ಮಸೂತ್ರ ಅಂತಕ್ಕಂಥದ್ದು. ಈ ಮೂರು ಪ್ರಸ್ಥಾನತ್ರಯಗಳು ಜ್ಞಾನ ನಿಧಿ ಸ್ವರೂಪಗಳು. ಇಂಥ ಜ್ಞಾನ ನಿಧಿ ಸ್ವರೂಪವಾಗಿರ್ತಕ್ಕಂಥ ಮೇರು ನಿಲಯದಲ್ಲಿ ಆಕೆ ಸ್ಥಾಪನೆಯಾಗಿದ್ದಾಳೆ. ಹೇಗೆ ಕಾಣ್ತಾ ಇದ್ದಾಳಪ್ಪ ಅಂತಂದರೆ ಅದ್ವೈತ ಶಿರೋಮಣಿಯಂತೆ ಕಾಣ್ತಾ ಇದ್ದಾಳೆ ಆಕೆ. ಅಂಥ ಜ್ಞಾನ ಸ್ವರೂಪದಲ್ಲಿ ಕಂಗೊಳಿಸ್ತಾ ಇರ್ತಕ್ಕಂಥ ಜ್ಞಾನೇಶ್ವರಿಯನ್ನು ಈ ಅರ್ಥದಲ್ಲಿ ಬರುವಂಥ ಭಕ್ತ ಅನುಸಂಧಾನ ಮಾಡಿದರೆ, ಆ ತಾಯಿಯನ್ನು ಸ್ಮರಿಸಿದರೆ, ಆ ತಾಯಿಯ ದರ್ಶನವನ್ನು ಮಾಡಿದರೆ ಆಕೆ ನಮ್ಮನ್ನು ಸಂತೃಪ್ತಿಯಿಂದ, ಸಂತುಷ್ಟತೆಯಿಂದ ಹರಸ್ತಾಳೆ ಅನ್ನುವಂಥ ಮಾತಿದೆ. ಈ ಅರ್ಥದಲ್ಲಿ ನಾವು ಈ ಹೊತ್ತು ಆ ತಾಯಿಯ ದರ್ಶನವನ್ನು ಮಾಡೋಣ, ನಮ್ಮ ಕಾಮ್ಯಗಳು ಈಡೇರಲಿ ಅಂತ ಆ ತಾಯಿಯ ಹತ್ರ ಕೇಳಿಕೊಳ್ಳೋಣ.
ಜ್ಞಾನಕ್ಕೆ ಬೆಳಕಾಗುವ ತಾಯೇ, ಭಕ್ತಿಗೆ ನೀ ಒಲಿದು ಬಾ. ಜ್ಞಾನಕ್ಕೆ ಬೆಳಕಾಗುವ ತಾಯೇ, ಭಕ್ತಿಗೆ ನೀ ಒಲಿದು ಬಾ. ಸಮಾಜದ ಉನ್ನತಿಗೆ ಪ್ರೇರಣೆ ನೀಡುವ, ಜ್ಞಾನಕ್ಕೆ ಬೆಳಕಾಗುವ ತಾಯೇ, ಭಕ್ತಿಗೆ ನೀ ಒಲಿದು ಬಾ.
ಈ ಮಠ ವಿಶೇಷವಾಗಿ ಮಾತೆಯರಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟರೆ ಅದರ ಮೂಲಕ ಅವರ ಮಕ್ಕಳಿಗೆ ಮನೆ ಸುಸಂಸ್ಕೃತವಾಗ್ತದೆ ಎಂಬಂಥ ದೃಷ್ಟಿಕೋನದಿಂದ <clears throat> ಸಮಾಜದ ಪ್ರತಿ ಮಾತೆಯರಿಗೂ ಕೂಡ ಲಲಿತಾ ಸಹಸ್ರನಾಮ ಶಿಬಿರದ ಮೂಲಕ ಮನೆಯಲ್ಲಿ ಧಾರ್ಮಿಕ ಭಾವನೆಯ ಬಿತ್ತಲಿಕ್ಕೆ ವಿಶೇಷವಾಗಿ ಕಾರ್ಯವನ್ನು ಮಾಡ್ತಾಯಿದೆ. ಅಟ್ಟೊಟ್ಟೊಟ್ಟಿಗೆ ಶ್ರೀಮಠದಲ್ಲಿ ಸಾಮೂಹಿಕವಾದಂಥ ಕಾರ್ಯಕ್ರಮ ಕೂಡ ನಡೀತಾ ಇವೆ. ಉಪನಯನ, ಅದರೊಟ್ಟೊಟ್ಟಿಗೆ ವಿಶೇಷವಾದಂಥ ಪೂಜಾ ಪುನಸ್ಕಾರಗಳು, ಅದರೊಟ್ಟೊಟ್ಟಿಗೆ ವಿಶೇಷವಾಗಿ ಸಂಧ್ಯಾವಂದನ ಶಿಬಿರಗಳು, ದೇವಪೂಜಾ ಶಿಬಿರಗಳು ಮತ್ತು ವಿಶೇಷವಾದಂಥ ಧಾರ್ಮಿಕ ಪ್ರವಚನ ಮೂಲಕ ಜನರಲ್ಲಿ ಭಕ್ತಿ, ಭಾವ, ಸಂಸ್ಕೃತಿ, ಸಂಸ್ಕಾರಗಳ ಬೆಳವಣಿಗೆಗೆ ಈ ಮಠ ಪೂರಕವಾದಂಥ ಕಾರ್ಯಕ್ರಮ ಮಾಡ್ತಾ ಇದೆ.
ಈ ಮಠದಲ್ಲಿ ಕೇವಲ ವೇದ ಪ್ರಸಾರ, ಸಂಸ್ಕೃತ ಪ್ರಸಾರವಷ್ಟೇ ಅಲ್ಲ, ಸಾಮಾನ್ಯ ಶಿಕ್ಷಣದ ಪ್ರಸಾರವೂ ಆಗ್ತಾ ಇದೆ.